ಮಾಡೋಣ ఎవరన్నా.
ಈ ಕಾರ್ಯಕ್ರಮ ಆಪರೇಷನ್ ಸಿಂಧೂರಲ್ಲಿ ನಮ್ಮ ವೀರ ಯೋಧರು ಪ್ರಾಣತ್ಯಾಗ ಮಾಡಿದಂಥವರ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಇವತ್ತು ನಾವು ಈ ಕಾರ್ಯಕ್ರಮ ಮುಳಬಾಗಲಲ್ಲಿ ಹಮ್ಮಿಕೊಂಡಿದ್ದೀವಿ. ಮುಳಬಾಗಿಲು ಅವರು ವೀರ ಯೋಧರು ಪ್ರಾಣತ್ಯಾಗ ಮಾಡಿ ಐದು ದಿನ ಆಯಿತು. ಮುಳಬಾಗಿಲು ಯಾವುದೇ ಒಂದು ಸಂಘ ಸಂಸ್ಥೆಗಳಾಗಲಿ, ಯಾವುದೇ ಒಂದು ಇದಾಗಲಿ, ಆ ಪ್ರಾಣತ್ಯಾಗ ಮಾಡಿದ ವೀರ ಯೋಧರನ್ನ ನೆನೆಸ್ಕೊಳ್ಳೋರು ಒಬ್ಬರು ಇರಲಿಲ್ಲ. ಅದಕ್ಕೆ ನಾವು ಯೋಧರಾಗಿ ನಿವೃತ್ತರಾಗಿ ಬಂದಿರೋರು ನಮಗೊಂದು ಬಾಧೆ, ದುಃಖದ ದುಃಖದ ಇದು ಅನುಭವ ಆಯಿತು. ಆದ್ರಿಂದ ಇವತ್ತು ನಾವು ಅವ್ರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದಕ್ಕೆ ನಾವು ಇಲ್ಲಿ ಬೇರೆ ಹೆಚ್ಚಿಗೆ ಮಾತಾಡೋಕ್ಕೆ ಇಷ್ಟಪಡೋದಿಲ್ಲ. ಬೇರೆದಕ್ಕೆಲ್ಲ ನಮ್ಮ ಯೋಧರು ಯೋಧರು ಅಂತಾರೆ. ಇಂಥ ಕಾರ್ಯಕ್ರಮ ದೇಶಕ್ಕೆ ಕಾಯ್ಕೊಂಡು ದೇಶ ಕಾಯ್ತಾ ಇರೋ ದೇಶದ ಪ್ರಾಣ ಹೋಗ್ತಾ ಇದೆ. ಇವತ್ತು ನಮ್ಮ ದೇಶಕ್ಕಾಗಿ ಎಷ್ಟೋ ಕಷ್ಟಪಟ್ಟ ಸೈನಿಕರು, ಆ ಸೈನಿಕರು ನೆನೆಸ್ಕೊಳ್ಳೋಕೆ ಕೂಡ ಐದು ನಿಮಿಷ ಈ ಜಾಗ ಈ ತಾಲೂಕಲ್ಲಿ ಯಾರಿಗೂ ಟೈಮ್ ಇಲ್ಲ. ಇನ್ನು ಬೇರೆ ಕಾರ್ಯಕ್ರಮ ಮಾಡೋಕೆ, ಬೇರೆ ಪ್ರೋಗ್ರಾಮ್ ಮಾಡೋದಕ್ಕೆ ಎಲ್ಲ ಯಾವ್ದು ಬೇಕೋ ಆರ್ಕೆಸ್ಟ್ರಾ ಮಾಡೋದಕ್ಕೆ ಎಲ್ಲ ಹೋದಕ್ಕೆ ಇಲ್ಲಿರೋ ರಾಜಕಾರಣಿಗಳು, ಇಲ್ಲಿರೋ ಅಧಿಕಾರಿಗಳೆಲ್ಲ ಹೋಗ್ತಾರೆ. ಇಂಥ ಕಾರ್ಯಕ್ರಮ ಮಾಡೋದಕ್ಕೆ ಯಾರಿಗೂ ಟೈಮು ಸಿಗೋದಿಲ್ಲ, ಯಾರ ಹತ್ರ ಟೈಮು ಇರೋದಿಲ್ಲ. ಅದಕ್ಕೋಸ್ಕರ ಬಾಧೆ ಆಗ್ಬಿಟ್ಟು ನಾವು ಬಂದು ಅವ್ರನ್ನ ವೀರ ಯೋಧರು ಇವತ್ತು ಪ್ರಾಣತ್ಯಾಗ ಮಾಡಿರೋರನ್ನ ನೆನೆಸ್ಕೋಬೇಕಂತ ಹೇಳ್ಬಿಟ್ಟು ನಮ್ಮ ಮುಳಬಾಗಿಲು ತಾಲೂಕಲ್ಲಿರೋ ಜನತೆಗೆ ಸ್ವಲ್ಪ ಸದ್ಬುದ್ಧಿ ಕೊಡ್ಲಿ ಭಗವಂತ. ದೇಶ ಕಾಯ್ತಾರೆ ಜನಗಳನ್ನ ಸ್ವಲ್ಪ ನೆನೆಸ್ಕೊಂಡು ಅವ್ರಿಗೆ ನಿಮ್ಗೋಸ್ಕರ ಅವ್ರ ಪ್ರಾಣ ಕೊಡ್ತಾರೆ, ನೀವು ಅವ್ರನ್ನ ಖಾಲಿ ಒಂದು ಐದು ನಿಮಿಷ ನೆನೆಸ್ಕೊಳಕ್ಕಾದ್ರೆ ಟೈಮ್ ಕೊಡಿ ಅಂತ ಅವ್ರ ಹತ್ರ ನಾನು ಕೇಳ್ಕೊಳ್ತಾ ಇದ್ದೀನಿ. ಭಾರತ್ ಮಾತಾಗೆ, ಭಾರತ್ ಮಾತಾಗೆ, ಭಾರತ್ ಮಾತಾಗೆ. ಎಲ್ಲ ನಮ್ಮ ಮುಳಬಾಗಿಲು ತಾಲೂಕು ಜನತೆಗೆ ನಮಸ್ಕಾರ. ಈ ಒಂದು.